ಎಲ್ರಿಗೂ ನಮಸ್ತೆ, ನಾನು ನವೀನ ಸೊಕ್ಕೆ ಗ್ರಾಮದಿಂದ. ಇವತ್ತು ನಿಮಗೆ ಒಂದು ಮೂರು ವಿಷಯ ಹೇಳ್ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಮೊದಲನೇದಾಗಿ ವಿಶೇಷ ಗ್ರಾಮ ಸಭೆ ಅಂತೇಳಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ತುರ್ತಾಗಿ ಹತ್ತನೇ ತಾರೀಕು ಕರೀತಾರೆ ಇವತ್ತು. ಆ ಗ್ರಾಮ ಸಭೆ ವಿಶೇಷ ಏನಪ್ಪಾ ಅಂದ್ರೆ, ಎ ಐ ತಂತ್ರಜ್ಞಾನದ ಮುಖಾಂತರ ನೆಕ್ಸ್ಟ್ ನಡಾವಳಿಗಳನ್ನ ಹೇಗೆ ಅಪ್ಲೋಡ್ ಮಾಡ್ತಕ್ಕಂಥದ್ದು. ಅಂದ್ರೆ ನಾನು ಈಗ ಏನ್ ಮಾತಾಡ್ತಾ ಇದೀನೋ ಅದನ್ನ ಅಪ್ಲೋಡ್ ಆಗಿ ಬರ ಬರೀತಕ್ಕಂಥದ್ದು. ಅಂದ್ರೆ ಎ ಐ ತಂತ್ರಜ್ಞಾನ ಬಳಸಿ ಅದನ್ನ ಮಾಡ್ತಕ್ಕಂಥದ್ದು ಒಂದು ಮೇಜರ್. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಗ್ರಾಮ ಪಂಚಾಯತಿಗಳಿಗೆ ಹೇಗೆ ಅನುದಾನ ಬರ್ತದೆ, ಆ ಅನುದಾನನ ಎಲ್ಲಿ ಕ್ರೋಢೀಕರಿಸ್ಕೊಂತೀವಿ, ಹೇಗೆ ಖರ್ಚು ಮಾಡ್ತೀವಿ, ಅದ್ ಮಾಡಬೇಕಾದ್ರೆ ಮುಂಚೆ ಒಂದು ಕ್ರಿಯಾ ಯೋಜನೆ ಅಂತ ಮಾಡ್ಕೊಂತೀವಿ, ಆಕ್ಷನ್ ಪ್ಲಾನ್. ಅದು ಆಕ್ಷನ್ ಪ್ಲಾನ್ ಹೆಂಗ್ ಮಾಡೋದು, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆಕ್ಷನ್ ಪ್ಲಾನ್ ಆಗಿದೆ, ಇಪ್ಪತ್ತೈದು ಇಪ್ಪತ್ತಾರು ಆಗಿದೆ, ನೆಕ್ಸ್ಟ್ ಇದು fifteen finance, next sixteen finance ಬರುತ್ತೆ. ಅದು ಬರೋದ್ರೊಳಗೆ ಇದನ್ನ ಹೆಂಗ್ ಖರ್ಚು ಮಾಡಬೇಕು, ಖರ್ಚು ಮಾಡ್ಲಿಲ್ದ ಹಣ ಅಮೌಂಟ್ ನ ಹೇಗಿದೆಯೋ ಅದನ್ನ ಏನ್ ಚೇಂಜ್ ಮಾಡಬೇಕು, ಈ ವಿಚಾರವಾಗಿ ಒಂದು ಒಂದು ಓರಿಯಂಟೇಷನ್ ಕೂಡ ಮೂರು ದಿನದ ಮುಂಚೆ ಅಂದ್ರೆ ತರಬೇತಿನೂ ಕೂಡ ಇತ್ತು. ಆ ತರಬೇತಿಗೆ ಹೋದಾಗ ಯೂಟ್ಯೂಬ್ ಲೈವ್ ನ ನಾನು ನೋಡಿದೆ. ಅದಾದ ನಂತರ ಇವತ್ತು ಕೂಡ ಮಾಡಿದ್ರು. ಬಟ್ ಜನಗಳನ್ನ ಸೇರಿಸಿ ಮಾಡ್ಬೇಕಾಗಿದ್ದು ಇವತ್ತು ಮಳೆ ಬಂದು ಬಹಳ ಇದಾಗಿದ್ರಿಂದ ನನ್ನ ಅದನ್ನ ಕಚೇರಿ ಒಳಗೆ ಮಾಡಿದ್ರು. ಬಟ್ ನಿಮಗೆ ಇವತ್ತು ಯಾಕೆ ವಿಡಿಯೋ ಮುಖಾಂತರ ಹೇಳ್ತಾ ಇದೀನಿ ಅಂದ್ರೆ, ಇದು ಮನೆ ಮನೆಗೂ ಕೂಡ ತಿಳಿಸ್ಬೇಕಾದಂತ ವಿಷಯ. ಅಂದ್ರೆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಅಥವಾ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಸರಿಯಾದ ನಿಟ್ಟಿನಲ್ಲಿ ಆಗ್ಬೇಕು ಅಂದ್ರೆ ಆ ಏನು ನಿಮ್ಮ ಆ, ಗಮನಿಸುವಿಕೆ ಮತ್ತೆ ನಿಮ್ಮ ಇರುವಿಕೆ ಅಲ್ಲಿ ಬಹಳ ಇಂಪಾರ್ಟೆಂಟ್. ಒಂದು ಕ್ರಿಯಾ ಯೋಜನೆ ತಯಾರು ಮಾಡ್ಬೇಕಾದ್ರೆ ನಮ್ಮ ಮನೆಗೆ ಏನ್ ಬೇಕಪ್ಪ, ಇದು ನಮ್ಮನೆ, ಇದು ನಮ್ಮೂರು, ಇದಕ್ಕೆ ಈ ವರ್ಷ ಇಂಥದ್ ಕೆಲಸಕ್ಕೆ ಇಷ್ಟು ದುಡ್ಡು ಇಡ್ಬೇಕು, ಈ ಕೆಲಸಕ್ಕೆ ಇಷ್ಟು ದುಡ್ಡು ಇಡ್ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್. ಅಲ್ಲಿ ನೀವು ಗ್ರಾಮ ಸಭೆಗಳಲ್ಲಿ ಬಂದು ಕ್ರಿಯಾ ಯೋಜನೆಗಳಲ್ಲಿ ಭಾಗವಹಿಸ್ದಂಗಿದ್ರೆ, ನಿಮ್ಮ ಕುಂದುಕೊರತೆಗಳನ್ನು ಹೇಳಿ ಇಂಥದಕ್ಕೆ ದುಡ್ಡಿಡ್ರಿ ಅಂತ ಹೇಳ್ದಂಗಿದ್ರೆ, ಯಾವ್ದಕ್ಕೋ ದುಡ್ಡಿಡ್ತೀವಿ, ಯಾವ್ದಕ್ಕೋ ಖರ್ಚಾಗುತ್ತೆ, ಇದೇ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರನ ಕ್ರಿಯಾ ಯೋಜನೆಗಳಲ್ಲಿ ಜನಗಳ ಸಹಭಾಗಿತ್ವ ಬಹಳ ಮುಖ್ಯ. ಅವ್ರು ಇನ್ವಾಲ್ವ್ ಆಗಬೇಕು, ಪ್ರತಿಯೊಂದು ಪ್ರಜೆನೂ ಕೂಡ ಇನ್ವಾಲ್ವ್ ಆಗೋದ್ರ ಮುಖಾಂತರನೇ ಪ್ರಜಾಪ್ರಭುತ್ವ ನಿಲ್ಲೋದು. ಯಾರೋ ಒಬ್ರು ಮಾಡ್ತಾರೆ, ನವೀನ ಏ ಬಿಡ ಅವ್ನ ಓಟ್ ಹಾಕಿದ್ವಿ ತಾನೆ ಅವತ್ತು ಮಾಡ್ತಾನೆ ಬಿಡು ಅಂದ್ರೆ ಅದಾಗದೇ ಇಲ್ಲ. ಹಂಗಾದ್ರೆ ಮತ್ತೆ ಅದು ರಾಜಪ್ರಭುತ್ವ ಆಗುತ್ತೆ. ನನಗೆ ಇಷ್ಟ ಬಂದಿದ್ದು ನಾನು ಮಾಡ್ಬೇಕಾಗುತ್ತೆ ಅಥವಾ ಇನ್ನೇನೋ ಮಾಡ್ಬೇಕಾಗುತ್ತೆ. ಆ ಮಾನಿಟರಿಂಗ್ ಮಾಡೋ ಅಂತ ಜವಾಬ್ದಾರಿ ನಿಮಗೆ ಇರ್ಲಿ ಅಂತ ಈ ವಿಷಯ ಹೇಳ್ತಾ ಇದೀನಿ. ಆ, ನೀವೆಲ್ಲರೂ ಆಯ್ಕೆ ಮಾಡಿರೋದಂಥದ್ದು ನಾನು ಜವಾಬ್ದಾರಿ ತಗಂತೀನಿ ಅಂತ ಆದ್ರೆ ನಾನು ಕೂಡ ನಿಮಗೆ ಹೇಳ್ತಾ ಇದೀನಿ, ನೀವು ಜವಾಬ್ದಾರಿ ತಗೊಂಡಂಗಿದ್ರೆ ಇದಾಗಲ್ಲ. ದಯವಿಟ್ಟು ಎಲ್ಲರೂ ಜವಾಬ್ದಾರಿ ತಗೊಳ್ಳೋಣ. ಮತ್ತೆ ಈ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂದ್ರೆ, ಆ ಯಾಕೆ ಇದನ್ನ ಹೇಳ್ತಾ ಇದೀನಿ ಅಂದ್ರೆ, ಈಗ ನಾನು ಒಂದು ಬಸ್ ಸ್ಟ್ಯಾಂಡ್ ಬೇಕು ಅಂತ ಕೇಳಿದ್ದೆ ಎಂ ಎಲ್ ಎ ಅವರಿಗೆ. ಎಂ ಎಲ್ ಎ ಅವ್ರನ್ನ ಫಾಲೋ ಅಪ್ ಮಾಡ್ತಾ ಇದೀನಿ, ಏನಾಯ್ತು ಸರ್ ಏನಾಯ್ತು ಸರ್ ಅಂತ ಎಂ ಎಲ್ ಎ ಪಿ ಅವರಿಗೆ ಅವರಿಗೆ ಇವರಿಗೆ ಫೋನ್ ಮಾಡ್ತಾ ಇದ್ದೀನಿ. ಆಗುತ್ತೆ ಹೇಳಿದೀನಿ ತಿಳಿಸಿದೀನಿ ಅಂತ ವಾಟ್ಸಪ್ ಅಲ್ಲಿ ಬರುತ್ತೆ, ಫೋನ್ ಮಾಡಿದಾಗ ಇನ್ನೊಂದು ಸಿಕ್ಕಾಗ ಇದೇ ಆಗ್ತಾ ಇದೆ. ಆ ಇದು ಇದ್ರ ನಡುವೆ ಏನಾಯ್ತು ಅಂದ್ರೆ, ಎಂ ಪಿ ಅವರು ನಮಗೆ ಒಂದು ಗ್ರಂಥಾಲಯದೊಂದು ಜಾಗ ಇದೆ, ಅದು ಗ್ರಂಥಾಲಯ ಬೇಕು ಅಂತ ಕೇಳ್ತೀನಿ. ಕೇಳಕ್ ಹೋದಂತ ಸಂದರ್ಭದಲ್ಲಿ ಅವ್ರ ಫೋನ್ ನಂಬರ್ ಸಿಗುತ್ತೆ. ಇವತ್ತು ಫೋನ್ ಮಾಡ್ತೀನಿ, ನಮ್ಮ ಎಂ ಪಿ ಅವರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಎಂ ಪಿ ಅವರೇ ಫೋನ್ ಎತ್ತುತ್ತಾರೆ. ಎತ್ತಿ ಮಾತಾಡ್ತಾರೆ, ಸರ್ ಹಿಂಗೆ ಹಿಂಗೆ ಒಂದು ಗ್ರಂಥಾಲಯ ಮತ್ತೊಂದು ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಏನಾದ್ರು ಮಾಡಕ್ಕಾಗುತ್ತಾ, ಈ ತರ ನೋಡಿ ನಿಮ್ಮ ಫಂಡ್ಸ್ ಏನಾದ್ರು ಇದೆಯಾ, ಏ ತರ ಏನು ಅಂತ ಕೇಳಿದೆ. ಅದಕ್ಕೆ ಅವ್ರು ಇಲ್ಲಪ್ಪ, ನಮಗೆ ಒಂದು ತರೀಕೆರೆ ಇದಕ್ಕೆ ಒಂದು ಐವತ್ತು ಲಕ್ಷ ನಮ್ದು ಏನಿದೆ ಸುಮಾರು ಸರಾಸರಿ ಅದು ನಾವಲ್ಲಿ ಖಾಲಿ ಆಗಿದೆ ಕೊಟ್ಟಿದೀವಿ ಅಂದ್ರು. ನನಗೆ ಅವಾಗ ಒಂದು ಆಶ್ಚರ್ಯ ಏನೋ ಆಯ್ತು. ಮತ್ತೆ ಹೌದಾ ಅಂತೇಳಿ ಅವರು ಆಮೇಲೆ, ಸರ್ ನೀವು ಹಂಗಾರೆ ಈ ಕಡೆ ಯಾವ ಯಾವ ಟೈಮಲ್ಲಿ ಬರ್ತೀರಾ ನಮ್ಮ ಕ್ಷೇತ್ರಗಳು ನಮ್ಮ ಪಂಚಾಯತಿಗಳಿಗೆ ಈ ಈ ಭಾಗಕ್ಕೆ ಅಂತ ಕೇಳಿದಾಗ, ಹದಿಮೂರನೇ ತಾರೀಕು ಅಜ್ಜಂಪುರಕ್ಕೆ ಬರ್ತಾ ಇದಾರಂತೆ ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ಗೆ ಬಂದು. ಅಲ್ಲಿ ಒಂದು ಪುರಸಭೆ ಇದಕ್ಕೆ ಎಲೆಕ್ಷನ್ಗೆ ವೋಟಿಂಗ್ ಮಾಡಕ್ ಪವರ್ ಇದೆ ಅವರಿಗೆ. ಆ ವಿಚಾರಗಳು ನೋಡಿ, ಎಷ್ಟೋ ವಿಚಾರಗಳು ನಮಗೂ ಗೊತ್ತಿರಲ್ಲ. ಅಲ್ಲಿ ವೋಟಿಂಗ್ ಪವರ್ ಇದೆ ಅವರು, ಅವ್ರು ಬರ್ತಾರಂತೆ, ಅವತ್ತು ಸಿಗ್ತೀನಿ ಅಂತಂದ್ರು. ಬನ್ನಿ ಅಂದ್ರು. ನಾನು ಪಕ್ಕದೂರಲ್ಲಿ ಟವರ್ ಇಲ್ಲ ಅಲ್ಲಿ ಯಾವುದೇ ರೀತಿಯ, ಆ ದೇವಿಕೆರೆ ಹೊಸ ಕಾರಣಘಟ್ಟಕ್ಕೆ ಆ ಟವರ್ ಬೇಕು ಅಂತ ಕೊಟ್ಟಿದ್ದೆ ಜೆ ಟಿ ಓಗೆ ಸಂಬಂಧಪಟ್ಟ ಬಿ ಎಸ್ ಎನ್ ಎಲ್ ಆಫೀಸಿಗೆ. ನಾನು ಅದನ್ನ ಮಾಡ್ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಅದ್ರ ನಡುವೆ ನಮ್ಮ ಜನಗಳೆಲ್ಲ ಒಂದಿಷ್ಟು ಜನ ಕರೋನಾ ಟೈಮಲ್ಲಿ ಒಂದ್ ಎರಡು ಮೂರು ಟ್ರೈನ್ ನಿಲ್ಸೇ ಬಿಟ್ಟಿದ್ದಾರೆ, ಲೋಕಲ್ ಟ್ರೈನ್ಗಳು. ಆ ಟ್ರೈನ್ಗಳನ್ನ ನಿಲ್ಸಿರೋದು ಮತ್ತೆ ಚಿಕ್ಕಮಗಳೂರಿಗೆ ಎಕ್ಸ್ಟೆನ್ಷನ್ ಮಾಡತಕ್ಕಂಥ ರೈಲುಗಳ ಬಗ್ಗೆ ಮಾತಾಡಬೇಕು, ಕೊಡಬೇಕು ಅಂತೇಳಿ ನಮಗೆ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ತಜ್ಞರು ಇದನ್ನೆಲ್ಲ ಹೇಳಿದಾಗ ಅದಕ್ಕೆ ಒಂದು ಲೆಟರೇಟ್ ನ ರೆಡಿ ಮಾಡಿದೀನಿ ಗ್ರಾಮ ಪಂಚಾಯತಿಯಲ್ಲಿ. ಅಂದ್ರೆ ನಮಗೆ ಏನ್ ಬೇಕು ಅನ್ನೋದನ್ನ ನಾವು ಅವ್ರನ್ನ ಕೇಳಬೇಕು, ಅದು ಅದ ಅದಕ್ಕೋಸ್ಕರ ಅದನ್ನೆಲ್ಲ ರೆಡಿ ಮಾಡಿದೀನಿ. ಇನ್ನು ನಿಮಗೆ ಈ ವಿಡಿಯೋ ಮುಖಾಂತರ ಹೇಳ್ತಿರೋದು, ಇನ್ನೂ ಏನ್ ಬೇಕು ಎಂ ಪಿ ಅವ್ರ ಕಡೆಯಿಂದ ಇನ್ನೇನ್ ಕೇಳ್ಬಹುದು ನಾವು, ಇನ್ನೇನ್ ಮಾಡ್ಬೋದು. ಅವ್ರಿಗೆ ಹೇಳಿದ್ರು, ನನಗೆ ಅದೊಂದು ಆಶ್ಚರ್ಯ ಆಯ್ತು, ಐವತ್ತು ಲಕ್ಷ ಬಂದಿದೆ ಹೋಗಿದೆ ಅಂದ್ರೆ. ಅಲ್ಲ, ಈಗ ಒಬ್ಬ ಎಂ ಎಲ್ ಎ ಅವರಿಗೆ ಎಷ್ಟು ಲಕ್ಷ ಬರ್ತಾ ಇದೆ, ಎಂ ಪಿ ಅವ್ರಿಗೆ ಎಷ್ಟು ಲಕ್ಷ ಬರ್ತಾ ಇದೆ, ಟಿ ಪಿಗೆ ಎಷ್ಟು ಬರ್ತಾ ಇದೆ. ಈಗ ನಾಲ್ಕೈದು ವರ್ಷದಿಂದ ಟಿ ಪಿ ಸದಸ್ಯರಿಲ್ಲ, ಮೆಂಬರ್ಗಳಿಲ್ಲ, ಚುನಾವಣೆನೇ ಇಲ್ಲ. ಎಷ್ಟು ಲಕ್ಷ ಎಷ್ಟು ಕೋಟಿಗಳು ಬಂದ್ವು, ಅದು ಹೆಂಗ್ ಹೋಗ್ತಾ ಇದೆ? ಒಬ್ಬ ಮೆಂಬರ್ ಆಗಿ ನನಗೆ ಗೊತ್ತಾಗ್ತಾ ಇಲ್ಲ. ಈಗ ಉದಾಹರಣೆ, ಒಂದು ಎಂ ಪಿ ಅವರು ಐವತ್ತು ಲಕ್ಷ ಕೊಡ್ತಾ ಇದೀವಿ ಅನ್ನೋದಕ್ಕೂ ಮುಂಚೆ ಐವತ್ತು ಲಕ್ಷ ಹಿಂಗ್ ಅಮೌಂಟ್ ಇತ್ತು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಹಿಂಗಿತ್ತು, ಇಂಥ ಅಮೌಂಟ್ ಇತ್ತು, ಭಾರತ ಸರ್ಕಾರದಿಂದ ಬಂದ ಅಮೌಂಟ್, ಇದನ್ನ ಹಿಂಗ್ ಖರ್ಚು ಮಾಡ್ಬೇಕಾಗ್ಬೇಕಾದ್ರೆ ನಮ್ಮನ್ನೆಲ್ಲ ಕೇಳಿ ಖರ್ಚು ಮಾಡಿದಿದ್ರೆ, ಅಥವಾ ಅವರು ಕ್ಷೇತ್ರ ಭತ್ಯೆ ಅಂತ ಕೊಡ್ತೀವಿ, ಕ್ಷೇತ್ರ ಪ್ರವಾಸ ಮಾಡೋದಕ್ಕೆ ಈಗ ನೋಡಿ ನಾವ್ ಎಲ್ಲಿ ಯಾವ ಬರ್ತೀರಾ ಸರ್ ಅಂತ ಕೇಳೋದ್ಕಿಂತನ, ಹೌದಾ ನಾನು ಈ ತಾರೀಕಲ್ಲಿ ಇಂಥ ಗ್ರಾಮ ಸಭೆಗೆ ವಾರ್ಡ್ ಸಭೆಗೆ ಬರ್ತೀನಿ ಅಂತ ಅವ್ರು ಹೇಳಂಗಾಗ್ಬೇಕು. ಶಾಸಕರುಗಳು ಅವ್ರಿಗೆ ಗ್ರಾಮ ಸಭೆಗಳಿಗೆ ಬರೋಂಥದ್ದಿದೆ ಅಥವಾ ವಾರ್ಡ್ ಸಭೆಗಳಿಗೆ ಬರೋಂಥದ್ದಿದೆ, ಎಂ ಪಿ ಅವ್ರು ನಮ್ಮ ಊರುಗಳನ್ನ ಅಡ್ಡಾಡಂಗಿದೆ, ಆ ಕ್ಷೇತ್ರ ಭತ್ಯೆ ಅಂತ ಎಂಬತ್ ಸಾವಿರ ಎಪ್ಪತ್ ಸಾವಿರ ಕೊಡ್ತಿದ್ವಿ ಅಂದ್ರೆ ಅವ್ರಿಗೆ ಸ್ಯಾಲರಿ ಕೊಟ್ಟು ಇಷ್ಟೆಲ್ಲ. ಈಗ ನನಗೂ ಎರಡ್ ಸಾವಿರ ಕೊಡ್ತಾ ಇದೀರಾ ನೀವು, ನನ್ನನ್ನು ಎರಡ್ ಸಾವಿರ ಕೊಟ್ಟು ನೀವು ಕೇಳಲಿಲ್ಲ ಅಂದ್ರೆ ನಿಮ್ಗೆ ತಪ್ಪಾಗ್ತದೆ. ಅದೇ ರೀತಿ ನಾವ್ ಎಂ ಎಲ್ ಎ ಎಂ ಪಿಗಳನ್ನ ದಯವಿಟ್ಟು ಬನ್ನಿ, ಶಾಸಕರುಗಳಾಗಿರ್ಬೋದು ಎಂ ಪಿಗಳಾಗಿರ್ಬೋದು, ನಿಮ್ ನಿಮ್ ಕ್ಷೇತ್ರ ಓಡಾಡಕ್ಕೆ ನೀವ್ ಏನ್ ಮಾಡ್ತೀರಾ ಅದು ಹೆಂಗ್ ಗೊತ್ತಾಗ್ತಿಲ್ಲ. ಗುದ್ಲಿ ಪೂಜೆ ಇಲ್ಲ ಅಂದ್ರೆ ಟೇಪ್ ಕಟ್ಟು, ಇಲ್ಲ ಗುದ್ಲಿ ಯಾರೇ ಇಟ್ಕೊಂಡಿರ್ತೀರಾ, ಇಲ್ಲ ಅಂದ್ರೆ ಹಿಂಗೆ ಟೇಪ್ ಕಟ್ ಮಾಡಕ್ ಕತ್ರಿ ಇಟ್ಕೊಂಡಿರ್ತೀರಾ, ಇಷ್ಟಕ್ ಮಾತ್ರ ಬರೋ ಅಂತದಾದ್ರೆ ಆಗಲ್ಲ. ಅಥವಾ ನೀವ್ ಯಾವ್ದೋ ಒಂದ್ ಮನೆ ಆರಾಧನೆ ತಿಥಿ ಪುಣ್ಯತಿಥಿ ಅಥವಾ ಇನ್ಯಾವುದೋ ಮದುವೆ ಪ್ರೋಗ್ರಾಮ್ ಇದು ಆಗಬಾರ್ದು. ಹೂನಾರ ಆರ ತುರ ಈ ಮತ್ತೆ ಬೆಳಿಬಾರ್ದು. ಈ ರಾಜ ಸಂಸ್ಕೃತಿ ಬೆಳೆದ್ರೆ ರಾಜಕೀಯ ಅನ್ನೋದು ರಾಜಪ್ರಭುತ್ವ ಆಗ್ಬಿಡುತ್ತೆ, ಮತ್ತೆ ಪ್ರಜಾಪ್ರಭುತ್ವ ಆಗಲ್ಲ. ನೀವೆಲ್ಲ ನಮ್ ಕೆಲ್ಸಗಾರರು ಅನ್ನೋದನ್ನ ಜನಗಳಿಗೆ ಎಲ್ಲಿವರೆಗೂ ನಾವು ತಿಳಿಸಲ್ಲ ಅಲ್ಲಿವರೆಗೂ ಇದಾಗುತ್ತೆ. ಹಂಗಾಗಿ ನಾನ್ ತಿಳಿಸ್ಬೇಕು, ನಾನು ನಿಮಗೆ ತಿಳಿಸ್ತಾ ಇದ್ದೀನಿ, ಜನಗಳಿಗೆ ತಿಳಿಸ್ತಾ ಇದ್ದೀನಿ. ನನ್ನ ಎಂ ಪಿ ಅವ್ರು ಬರ್ತಿದಾರೆ, ಏನೇನ್ ಕೆಲಸ ಆಗ್ಬೇಕು ಅದನ್ನ ಕೇಳಂತ ನಮ್ ಜವಾಬ್ದಾರಿ ಇರುತ್ತೆ, ಹೋಗೋಣ ಕೇಳೋಣ ಅಂತ. ಆಮೇಲೆ ಚುನಾವಣಾ ಆಯೋಗದವರು ಅಷ್ಟೇ, ಯಾಕೆ ಇದನ್ನೆಲ್ಲ ಕೂಡ ಜನಗಳಿಗೆ ಇನ್ನೂ ಎಜುಕೇಟ್ ಮಾಡೋದ್ರಲ್ಲಿ ವಿಫಲ ಆಗ್ತಾ ಇದ್ದಾರೆ. ಒಂದು ಚುನಾವಣೆ ನಡೀತಾ ಇದೆ, ಅವ್ರಿಗೆ ಒಂದು ಸ್ಯಾಲರಿ ಅಂತ ಕೊಡ್ತಾ ಇದೀವಿ, ಇವ್ರನ್ನ ಆಯ್ಕೆ ಮಾಡ್ಬೇಕಾದ್ರೆ ಮಾನದಂಡಗಳೇನು, ಇದನ್ನೆಲ್ಲ ಜನಗಳಿಗೆ ಯಾಕೆ ಹೇಳಲ್ಲ? ವೋಟ್ ಹಾಕ್ಬೇಕಾದ್ರೆ ಅಟ್ಲೀಸ್ಟ್ ಈ ಮಾನ್ ಈ ವಿಚಾರಗಳನ್ನ ತುಂಬಿ ಜನಗಳನ್ನ ನೀವು ರೆಡಿ ಮಾಡ್ತಾ ಇಲ್ಲ. ಚುನಾವಣಾ ಆಯೋಗದವ್ರು ಏನ್ ಮಾಡ್ತಾ ಇದ್ದೀರಾ, ಏನ್ ಏನ್ ಆಗ್ತಾ ಇದೆ ನಿಮಗೆ? ನಿಮ್ಗೆ ಅಷ್ಟು ಡಿಪಾರ್ಟ್ಮೆಂಟ್ ಕೊಟ್ಟು ಅಷ್ಟು ಬಂಗ್ಲೆ ಬಿಲ್ಡಿಂಗ್ಸು ನಿಮ್ಗೆಲ್ಲ ವ್ಯವಸ್ಥೆಗಳು ಕೊಟ್ಟರು ಚುನಾವಣಾ ಆಯೋಗ ಎಲ್ಲ ಒಂದ್ ಕಡೆ ಈ ಈ ವಿಚಾರಗಳಿಂದ ಅಂದ್ರೆ ಜನಗಳನ್ನ ಯಾಮಾರ್ಸಕ್ ಬಹಳಷ್ಟು ವಿಷಯಗಳಿದಾವೆ. ಬೇರೆ ಬೇರೆ ಪ್ರೋಗ್ರಾಮ್, ಎಂಟರ್ಟೈನ್ಮೆಂಟ್ ನಾನು ಬೇಡ ಅಂತಿಲ್ಲ. ಟಿವಿ ಮುಂದೆ ಕುತ್ಕೊಂಡ್ರೆ ಇವತ್ತು ತೋರಿಸ್ತಿರೋದೇನೋ ಆ ಎಮ್ ಎಲ್ ಎ ಬಂದ್ರು ಅವ್ರ ಹಿಂದ್ಗಡೆ ಪೊಲೀಸು ಇನ್ನೇನೋ ಓಡಾಡ್ತಾರೆ, ಓಡು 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 ಓಡ ಓಡ್ತಾ ಇರೋದು, ಅಥವಾ ಅವರಿಗೆ ಜೈಕಾರ ಆಗ್ತಿರೋದು, ಅಥವಾ ಇನ್ನಾರೋ ಜನ ಊನಾರ ಆಗ್ತಿರೋದು, ಇದನ್ನ ತೋರಿಸ್ತಿದೆ. ತೋರಿಸ್ಬೇಕಾದ ವಿಚಾರಗಳಿದಾವೆ. ಮಾಧ್ಯಮದವರು ಕೂಡ ಎಲ್ಲೋ ಎಡವಟ್ ಮಾಡ್ಕೊಂತಿದ್ದಾರೆ, ಎಡವಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ನನಗೆ ಪರ್ಟಿಕ್ಯುಲರ್. ಯಾಕೆಂದ್ರೆ ಸರಿಯಾಗಬೇಕಾಗಿರೋ ಪ್ರಜಾಪ್ರಭುತ್ವ ನಿಮ್ಗಳಿಂದ ಸಹಕಾರದಿಂದ ಸರಿಯಾಗುತ್ತೆ ನಿಜವಾಗಿ ಕೂಡ. ಒಂದು ಚುನಾವಣಾ ಆಯೋಗ, ಒಂದು ಘನವೆತ್ತ ಸರ್ಕಾರಗಳಲ್ಲಿ ಆ ಮಾಧ್ಯಮಗಳ ಸಹಭಾಗಿತ್ವ ಮತ್ತೆ ಜನಪ್ರತಿನಿಧಿಗಳು. ಈಗ ನನಗೆ ಆಶ್ಚರ್ಯ ಆಗ್ತಿರೋದೇನಂದ್ರೆ, ನನಗೆ ಒಂದು ಟಿ ಪಿ ಮೆಂ ಎಷ್ಟು ಬರ್ತಾ ಇದೆ ಅನ್ನೋದು ನಂಗೆ ಗೊತ್ತಾಗ್ತಿಲ್ಲ, ಜೆಡ್ ಪಿ ಗೊತ್ತಾಗ್ತಿಲ್ಲ. ಆಮೇಲೆ ನನಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಾನು ನಿಮಗೆ ಹೆಂಗೆ ಹೇಳ್ತೀನಿ? ನಾನೇನೋ ಕಾಟಾಚಾರಕ್ಕೆ ಸದಸ್ಯ ಆಗ್ಬಿಡ್ತೀನಿ, ಕಾಟಾಚಾರಕ್ಕೆ ಲಗ್ನ ಪತ್ರಿಕೆಯಲ್ಲಿ ಮಾಜಿ ಸದಸ್ಯ, ಮಾಜಿ ಮೆಂಬರ್, ಮಾಜಿ ಅಧ್ಯಕ್ಷ ಹಾಕ್ಸ್ಕೊಂತೀನಿ ಅಂತ ಹೊರಟ್ರೆ ನಾಳೆ ಇದೇ ನಡೀತಾ ಹೋಗುತ್ತೆ. ನಾನು ಮಾಜಿ ಎಮ್ ಎಲ್ ಎ, ನನಗೆ ಸಾಯೋವರೆಗೂ ಪೆನ್ಷನ್ ಬದೀತಿ, ನಮ್ಮ ಮನೆಯವರಿಗೆ ಸತ್ ಮೇಲೆ ಪೆನ್ಷನ್ ಬದೀತಿ, ಹಿಂಗೆ ಮೂರ್ ಲಕ್ಷ ನಾಲ್ಕು ಲಕ್ಷ ಅವ್ರಿಗೆ ಸಂಬಳ ಕೊಡ್ತಿದೀವಿ. ಕಮ್ಮಿ ಆದ್ರೆ ಜಾಸ್ತಿ ಮಾಡಿಸ್ಕೊಳ್ಳೋಣ. ಈಗ ನನಗೆ ಎರಡ್ ಸಾವಿರ ಬರ್ತಾ ಇದೆ, ನನಗೆ ಜಾಸ್ತಿ ಕೆಲಸ ಆಗ್ತಾ ಇದೆ, ಜಾಸ್ತಿ ಬೇಕು ಅಂತ ಜಾಸ್ತಿ ಕೇಳೋಣ. ಅದನ್ನು ಕೂಡ ನೀವು ನಿಮ್ಮನ್ನ ಕೇಳಿ ಮಾಡ್ಬೇಕಾರದು. ಇಲ್ಲಿ ಏನಾಗ್ತಿದೆ ಅಂದ್ರೆ ಒಂದ್ ಲಕ್ಷ ಜನ ಇರೋಂಥ ಗ್ರಾಮ ಪಂಚಾಯತಿ ಮೆಂಬರ್ಗಳದ್ದು ಯಾವತ್ತೂ ಕೂಡ ಅವ್ರದ್ದು ಎರಡ್ ಸಾವಿರ ಬೇಕಾ, ಎರಡ್ ಸಾವಿರ ಕಮ್ಮಿ ಆತ ಯಾರು ಕೇಳಿಲ್ಲ. ದಿನಕ್ಕೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಕೇಳಿಲ್ಲ. ಶಾಸಕರು ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ಜನ ಅವ್ರು ಹೋಗೋರು ಸ್ಯಾಲರಿ ರೈಸ್ ಮಾಡ್ಕೊಂಡ್ರು, ಎಂ ಪಿಗಳು ಅವ್ರದ್ದು, ಹಿಂಗೆ ಎಲ್ಲರದು ಆಗ್ತಾ ಇದೆ. ಇವರು ಕೆಲಸ ಮಾಡ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಜನಗಳು ದಯವಿಟ್ಟು ಎಚ್ಚೆತ್ಕೊಳ್ರಿ. ನಿಮ್ಮನ್ನ ಡೈವರ್ಷನ್ ಮಾಡಕ್ ಬಹಳಷ್ಟು ವಿಷಯಗಳಿದಾವೆ. ಏ ಇದೆಲ್ಲ ನನಗೆ ಯಾಕೆ ಬೇಕು ಮರೆ, ಹೋಗ ಮರೆ, ಊರು ಉಸಾಬರಿ ಕಟ್ಕೊಂಡು ಅಂತ ನೀವೇನಾರು ಅಂದಿದ್ದೆ ಆದ್ರೆ ಗೊತ್ತಿಲ್ಲ. ಇವತ್ತು ನೋಡಿದ್ರಲ್ಲ ಮೈಸೂರು, ಆ ಅಲ್ಲಿ ಯಾವ್ದೋ ಒಂದು ಒಂಬತ್ತು ವರ್ಷದ ಹುಡುಗಿ ರೇಪ್ ಆಯ್ತಂತೆ, ಇನ್ನೊಂದ್ ಆಯ್ತಂತೆ. ಹೌದು, ಅಲ್ಲೆಲ್ಲ ಆಯ್ತು ಮೈಸೂರು ಬಿಡು. ನೆಕ್ಸ್ಟ್ ಏ ಅಜ್ಜಂಪ್ರನಾ, ನೆಕ್ಸ್ಟ್ ತರೀಕೆರೆನಾ, ನೆಕ್ಸ್ಟ್ ಸೊಕ್ಕೆನಾ, ಏ ನಮ್ಮನೆಗ ಬಿಡೋ ಅನ್ನೋ ಮಟ್ಟಕ್ಕೆ ನಾವು ರೆಡಿ ಇರ್ಬೇಕು. ಹಿಂಗಾಗಬಾರ್ದು ಅಂದ್ರೆ ಇವತ್ತು ಎಚ್ಚೆತ್ಕೊಳ್ರಿ. ನಮ್ಗೆ ಯಾವ ವಿಷಯಗಳು ಆಗ್ಬಾರ್ದಾಯ್ತೋ ಆ ವಿಷಯಗಳನ್ನ ಬಹಳಷ್ಟು ನಡೀತದವೆ. ಆ ವಿಷಯ ನಮಗೆ ಗೊತ್ತಾಗಬಾರ್ದು ಅನ್ನಂಗ್ ಮತ್ತೆ ಡೈವರ್ಷನ್ ಮಾಡ್ತಿದಾರೆ. ಏ ಈ ಗುಂಡಿ ಮುಚ್ಚಿದ್ದು, ಈ ಗುಂಡಿ ಮುಚ್ಚಕ್ ಕಾರಣ ಅಥವಾ ಈ ಗುಂಡಿ ಆಗಕ್ ಕಾರಣ ಆ ಸರ್ಕಾರ ಅಂತೆ, ಆ ಸರ್ಕಾರ ಅಲ್ಲ ಈ ಸರ್ಕಾರ ಅಂತೆ, ಈ ಸರ್ಕಾರದ ದುಡ್ಡು ಇಷ್ಟು ಹೊಡೆದ್ರಂತೆ, ಇದು ಫಿಫ್ಟೀನ್ ಪರ್ ಕೆಟ್ಟವೇ ಮಾನದಂಡಗಳಾಗ್ತದವೆ, ಕೆಟ್ಟ ವಿಚಾರಗಳೇ ಮಾನದಂಡ ಆಗ್ತದವೆ. ಬಟ್ ನೀನೇನಪ್ಪ ಮಾಡಿದ್ದೆ, ಮಾಡಿಲ್ಲ ತಾನೆ, ಹಂಗಾರೆ ನೀನ್ ಹಿಂಗ್ ಮಾಡ್ತೀಯಾ, ಮಾಡ್ದಂಗಿದ್ರೆ ರಾಜೀನಾಮೆ ಕೊಡ್ತೀಯಾ, ರೈಟ್ ಟು ರೀಕಾಲ್ ಬೇಕಾ? ಎಲ್ಲ ಒಂದ್ ಕಡೆ ಪ್ರಜಾಪ್ರಭುತ್ವ ಹೆಂಗ್ ನೆಲ್ಸೋದು? ಚುನಾವಣಾ ಆಯೋಗದವರು ಈ ಕೆಲಸ ಮಾಡ್ತಾ ಇಲ್ಲ, ಇರೋಂಥ ಪಕ್ಷಗಳು ಮಾಡ್ತಾ ಇಲ್ಲ. ಮಾಡಕ್ ಹೊರಟ್ರೆ ಏನ್ ಮೋಸ್ಟ್ಲಿ ಜನಗಳೇ ಬಿಡ್ತಾ ಇಲ್ಲ. ನಾವು ನೀವೆಲ್ಲರೂ ಕೂಡ ಇದನ್ನೆಲ್ಲ ಬೇಡ ಬೇಡ ಅಂತೀರೇನೋ. ನನಗೊಂದು ಆಶ್ಚರ್ಯ ಏನಂದ್ರೆ, ನನಗೆ ಸಾಕಷ್ಟು ಜನ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನಾಲ್ಕು ತಿಂಗಳಾದ್ಮೇಲೆ ಸಾಕಷ್ಟು ಜನ ಫೋನ್ ಮಾಡ್ತಾರೆ. ಫೋನ್ ಮಾಡಿ, ಸರ್ ನಮ್ ಗ್ರಾಮ ಪಂಚಾಯತಿಯಲ್ಲಿ ಇಂಥದ್ದೊಂದು ಬೇಕು ಸರ್, ನಮಗೂ ಹಿಂಗೊಂದು ವ್ಯವಸ್ಥೆ ಬೇಕು ಸರ್, ಸರ್ ನಾವು ನಾಳೆ ಇಂಥ ನೋಟ್ ಇಲ್ದಂಗೆ ಓಟ್ ಇಲ್ದಂಗೆ ಓಟ್ ಹಾಕಂತ ವ್ಯವಸ್ಥೆ ಮಾಡ್ತೀವಿ ಸರ್, ನಾವು ಹಿಂಗ್ ಜವಾಬ್ದಾರಿ ತಾಂತೀವಿ ಅಂತಾರೆ. ನಮ್ ಗ್ರಾಮ ಪಂಚಾಯತಿಯಲ್ಲಿ ನಮ್ ಜನ ಗ್ರಾ ನೀವೆಲ್ಲರೂ ಕೂಡ ಜವಾಬ್ದಾರಿ ತಾಂಡಿದ್ದಾರೆ. ನಾನು ಇನ್ನೂ ಹೇಳ್ತಿರೋದು ಇನ್ನೂ ಜವಾಬ್ದಾರಿ ನಿಮ್ದಿದೆ. ನಾನು ಕೆಲಸ ಮಾಡ್ದಂಗಿದ್ರೆ ನೀವು ಪ್ರಶ್ನೆ ಮಾಡೋ ಜವಾಬ್ದಾರಿ ಇದೆ, ಮಾಡ್ರಿ, ಮಾಡ್ತಾ ಇದೀರಾ ಮಾಡ್ರಿ. ಅದೇ ತರ ಎಲ್ಲಾ ಗ್ರಾಮ ಪಂಚಾಯತಿಯವರು ಇಡೀ ಕರ್ನಾಟಕದಲ್ಲಿ ನಾನು ಒಬ್ಬ ಈ ತರದ ವಿಚಾರ ಹೊರಟಾಗ, ಅಂದ್ರೆ ನಾನು ಒಬ್ಬ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ನನಗೆ ಬಂದಂತ ಫೋನ್ಗಳಿಗೆ ಜನಗಳು ಫೋನ್ ಮಾಡ್ತಾರೆ. ಆದ್ರೆ ನನಗೆ ಒಂದು ಆಶ್ಚರ್ಯ, ನಮ್ಮ ಸ್ನೇಹಿತರು ಮಾತಾಡ್ತಾ ಇದ್ರು, ನೀವು ಯಾರು ಪಿ ಡಿ ಒ ಫೋನ್ ಮಾಡಿದ್ರಾ, ಯಾರು ತಹಶೀಲ್ದಾರ್ ಫೋನ್ ಮಾಡಿದ್ರ, ಯಾರು ಡಿ ಸಿ ಫೋನ್ ಮಾಡಿದ್ರ, ಯಾರು ಅಂದ್ರೆ ತಿಳಿದಂತವ್ರು ವಿಚಾರವಂತರು, ನಿಮ್ಗೆ ಏನೋ ಒಂದು ಮಾಹಿತಿ ಬೇಕಾ, ನಮಗೆಲ್ಲ ಒಬ್ಬ ಡಿ ಸಿ ಅಥವಾ ಒಬ್ಬ ಎ ಸಿ ಏನೇನೆಲ್ಲ ಮಾಹಿತಿ ಕೊಡ್ಬೋದು ಅವ್ರು ಓದಿರೋ ಅಂತ ನಾಲೆಡ್ಜಿಗೆ, ಆ ಎಲ್ಲಾ ಮಾಹಿತಿನೂ ಕೂಡ ಒಬ್ಬ ಗ್ರಾಮ ಪಂಚಾಯತಿ ನೋಡಪ್ಪ ಇಂಥ ಅನುದಾನ ಹಿಂಗ್ ಬರುತ್ತೆ, ಒಬ್ಬ ಇ ಒ ಅವರು ಹಿಂಗ್ ಬರುತ್ತೆ ನಿನಗೆ ಅನುದಾನ, ಒಬ್ಬ ಪಿ ಡಿ ಅವರು ನಿನಗೆ ಇಲ್ಲಿ ಇದೆ ಅನುದಾನ, ಈ ತರ ಡೈವರ್ಷನ್ ಈ ತರ ಕೆಲಸಗಳು ಮಾಡ್ಬೋದು, ಈ ತರ ಹಿಂಗ್ ಮಾಡ್ಬೋದು ಅಂತ ಯಾರು ಹೇಳಿದ್ರ?
ಹ್ಮ್ ಯಾರು ಹೇಳ್ತಾ ಇಲ್ಲ. ಅಂದ್ರೆ ಯಾರಿಗೂ ಬೇಡವಾ ಹಂಗಾರೆ ವ್ಯವಸ್ಥೆ ಸರಿಯಾಗೋದು? ಜನಗಳಿಗೆ ಇದು ಬೇಕು ಅನ್ಸ್ರೆ ಅಟ್ಲೀಸ್ಟ್ ಜನನಾರು ಒಗ್ಗಟ್ ಒಗ್ಗಟ್ ಒಗ್ಗಟ್ಟಾಗ್ರಿ. ಹ್ಮ್ ನೀವ್ ಈ ಈ ವಿಚಾರಗಳ ಪರವ ನಿಂತ್ಕೊಳ್ರಿ. ಅಂದ್ರೆ ಏ ನನ್ನ ಆ ವಿಚಾರಕ್ಕೆ ಹೋದ್ರೆ ಜನ ಏನ್ ಅನ್ಕೊಂತಾರೋ, ಸೊ ನಾನ್ ಕೆಟ್ಟನಾಗ್ತೀನಿ, ಸೊ ನಾನು ಈ ಈ ತರ ವಿಚಾರಗಳಲ್ಲೇ ನಾವು ಸತ್ತೋಗ್ತಾ ಇದೀವಿ. ಇವತ್ತು ನಾವು ನಮ್ಮನ್ನೇನೋ ಆಗುತ್ತೆ, ಏನೋ ತೊಂದರೆ ಆಗುತ್ತೆ, ಏನ್ ಸಾಯ್ದಂಗೆ ಏನ್ ಯಾವನೇನಿಲ್ಲ ಗೂಟ ಹೊಡ್ಕೊಂಡಿರೋನಲ್ಲ, ಎಲ್ರೂ ಒಂದ್ ಸಲ ಒಂದಿವ್ಸ ಹೋಗದೆ. ಬಟ್ ಪ್ರಜಾಪ್ರಭುತ್ವ ಅನ್ನೋ ವ್ಯವಸ್ಥೆ ತರೋದಕ್ಕೆ ಎಷ್ಟೆಲ್ಲಾ ಕಷ್ಟಪಟ್ಟಿದ್ರು, ಆ ವ್ಯವಸ್ಥೆನ ನಿಲ್ಸೋದಿಕ್ಕೆ ಜನಗಳ ಇನ್ವಾಲ್ವ್ಮೆಂಟ್ ಭಾರಿ ಮುಖ್ಯ. ಅಂದ್ರೆ ಏನ್ ಇನ್ವಾಲ್ವ್ಮೆಂಟ್, ಈಗ ನನಗೆ ಅನಿಸ್ತಾ ಇದೆ, ಒಂದ್ಸರಿ ಲೈಟ್ ಎಲ್ಲ ಸರಿ ಮಾಡಿದೀವಿ, ಓ ಇನ್ನೇನ್ ಪ್ರಾಬ್ಲಮ್, ಇನ್ ಯಾವತ್ತೋ ಬರ್ಬೋದು ಅಣ್ಣ, ಯಾವತ್ತೋ ಬರೋ ಅಂತ ಪ್ರಾಬ್ಲಮ್ ಒಂದ್ಸರಿ ಸರಿ ಮಾಡ್ಕೊಂಡ್ರೆ ನಿಧಾನ ಕಮ್ಮಿ ಕಾಲಕ್ರಮೇಣ ಪ್ರಾಬ್ಲಮ್ಸೇ ಇಲ್ದಂಗ ಆಗುತ್ತೆ. ಹಂಗೆ ಬರ್ತಾ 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 ಒಬ್ಬ ಇನ್ವಾಲ್ವ್ಮೆಂಟ್ ಮಾಡೋದಕ್ಕೂ ಎಲ್ಲರೂ ಕೂಡ ಇದನ್ನ ಎಚ್ಚೆತ್ಕೊಳೋದಕ್ಕೂ ಒಂದ್ ಸಿಸ್ಟಮ್ ವಿಕೇಂದ್ರೀಕರಣ ಅಂತೀವಲ್ಲ ಪ್ರಜಾಪ್ರಭುತ್ವದಲ್ಲಿ ನಮ್ಮ ದೇಶದಲ್ಲಿ, ಹಿಂಗೆ ಗ್ರಾಮ ಪಂಚಾಯತಿ wise, taluk panchayat wise, Z P wise ಹಿಂಗೆಲ್ಲ ಯಾಕೆ ಮಾಡಿದ್ದಾರೆ ಅಂದ್ರೆ ಆ ಸಮಸ್ಯೆಗಳು ಅಲ್ಲಲ್ಲಲ್ಲೇ ಬಗೆಹರಿಲಿ ಅಂತ. ಅದ್ ಬಗೆಹರಿದಕ್ಕೆ ಒಂದು ಒಳ್ಳೆ ಸಿಸ್ಟಮ್ ಇದೆ, ಆ ಸಿಸ್ಟಮ್ ನ ಎಲ್ಲೋ ಒಂದ್ ಕಡೆ ಮುಚ್ಚುಮರೆ ಮಾಡ್ತಾರೆ. ಅದು ದಯವಿಟ್ಟು ಮಾಧ್ಯಮದವ್ರಿಗೆ ಹೇಳ್ಕಂತಿರೋದು, ನೀವು ತೋರಿಸ್ಬೇಕಾಗಿರೋ ವಿಚಾರ ಬಹಳಷ್ಟಿದಾವೆ. ಚುನಾವಣಾ ಆಯೋಗದವರು ನೀವು ಹೇಳ್ಬೇಕಾಗಿರೋ ವಿಚಾರ ಬಹಳಷ್ಟಿದಾವೆ, ನೀವು ತಗೊಂಬೇಕಾಗಿರೋ ನಿರ್ಧಾರಗಳು ಬಹಳಷ್ಟಿದಾವೆ. ರೈಟ್ ಟು ರೀಕಾಲ್ ಬರ್ಬೇಕು, ಇನ್ನೊಂದು ಬರ್ಬೇಕು, ಇದೆಲ್ಲ ಜನಗಳು ಆ ಕೇಳ್ತಾ ಇರೋದು. ಬಟ್ ಎಲ್ಲ ಒಂದ್ ಕಡೆ ಇದೇ ರಾಜಕಾರಣದೊಳಗೆ ಇವರಂತೆ ನಾವು, ಅವರಂತೆ ನೀವು, ಊರಂತೆ ನಾವು ಅಂತ ಆದ್ರೆ ಮತ್ ಯಾವತ್ತು ಹೇಳ್ತೀನಲ್ಲ, ಗುಂಡಿ ಬಿತ್ತ ಗುಂಡಿ ಅಂತ ಅನ್ನಂಗಿಲ್ಲ ನೀವು, ಎಲ್ಲಾರ ಸತ್ತೋದ್ರ ಸತ್ತೋದ್ರು ಅಂತ ಅನ್ನಂಗಿಲ್ಲ, ಅನ್ಭವಿಸ್ಬೇಕು, ಕರ್ಮ ಅನುಭವಿಸ್ಲೇಬೇಕು. ಅನುಭವಿಸ್ಬಾರ್ದು ಅಂತಿದ್ರೆ ಒಬ್ಬೊಬ್ರು ಒಂದೊಂದು ಒಂದೊಂದು ಸಣ್ಣ ಸಣ್ಣ ಜವಾಬ್ದಾರಿ ತಾಳ್ರಿ. ಈ ಈ ವಿಡಿಯೋನ, ಇದೇ ವಿಚಾರಗಳನ್ನ ಅಥವಾ ಇನ್ಯಾವುದೋ ಒಂದು ವಿಚಾರ ಒಳ್ಳೇದ್ ಬಂತ ಒಳ್ಳೇದ್ರ ಕಡೆ ನಿಂತ್ಕೊಳ್ರಿ ಫಸ್ಟ್. ನೀವು ಅನ್ಬೋದು ಇದಕ್ಕೆ ಸಾವಿರ ಕಮೆಂಟ್ಗಳು ಬರ್ಬೋದು, ಸಾವಿರ ವಿಷಯ ಹೇಳ್ಬೋದು, ಬಟ್ ಸತ್ಯದ ಕಡೆ ನಿಂತ್ಕೊಳ್ರಿ. ನನ್ ಕಡೆ ಅಂತ ಅಂತ ಹೇಳ್ತಾ ಇಲ್ಲ, ಇನ್ಯಾರ ಕಡೆ ಅಂತ ಹೇಳ್ತಾ ಇಲ್ಲ. ಈಗಿರೋ ಎಂ ಎಲ್ ಎಗಳು ಕೂಡ ಸರಿ ಆಗ್ತಾರೆ, ಈಗಿರೋ ಎಂ ಪಿಗಳು ಸರಿ ಆಗ್ತಾರೆ. ನಾನು ಅವರು ಎಂ ಪಿ ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ನಾನ್ ಸಿಗ್ತೀನಿ ಅಂತಂದ್ರು. ಅಂದ್ರೆ ನಾನ್ ಸಿಗ್ತೀನಿ ಅಂತ ಇವತ್ತು ಅಂತಾರೆ, ನಾನ್ ನಾಳೆ ಫಾಲೋ ಅಪ್ ಮಾಡಿದ್ರೆ ಹೌದೇನಪ್ಪ ಈ ಊರಿಗೆ ಬರ್ತೀನಿ ಅಂತಂತಾರೆ. ಈ ತರ ಅವರು ಕೂಡ ಬದಲಾಗ್ಬೇಕು, ಇವು ಅವರೆಲ್ಲ ಬದಲಾಗಂತ ಸಿಸ್ಟಮ್ ನ ನಾವು ಬಯಸ್ಬೇಕು. ನಮ್ ಸರ್ಕಾರಗಳಲ್ಲಿ ಸಾಕಷ್ಟು ದುಡ್ಡಿದೆ, ಏನೋ ಹಿಂಗೆ ಬಜೆಟ್ ಮಾಡ್ತೀವಿ ಅಂತ ಹಿಂಗ್ ಸೂಟ್ಕೇಸ್ ಇಟ್ಕೊಂಡು ಓಡಾಡ್ತೀವಲ್ಲ, ಆ ದುಡ್ಡು ಎಲ್ಲೋತ್ ಮುಂದಿನ ವರ್ಷ ಅಂತ ಒಂದು ಪಿ ಪಿ ಟಿ ಪ್ರೆಸೆಂಟೇಷನ್ ಆಗಿ ತೋರಿಸ್ಬೋದು ಇವತ್ತಿನ ಟೆಕ್ನಾಲಜಿಗೆ. ಇವತ್ತು ರಾಜ್ಯಾಧ್ಯಕ್ಷ ಆಗ್ತಾರೆ, ಅಥವಾ ಇದ್ಯಾವುದೋ ಅಂತೂ ಯಾವ್ದಾದ್ರು ವಿಧಾನಸಭಾ, ವಿಧಾನ ಪರಿಷತ್ತು ಅಥವಾ ರಾಜ್ಯಸಭೆ ಈಗೆಲ್ಲ ಆಯ್ಕೆ ಆಗ್ತಾರೆ. ಅವರೆಲ್ಲ ಏನ್ ಮಾಡ್ಬೇಕಾಗಿತ್ತು ಅದನ್ನೆಲ್ಲ ಯಾಕೆ ಮಾಡ್ತಾ ಇಲ್ಲ? ಅದನ್ನೆಲ್ಲ ದಯವಿಟ್ಟು ಯೋಚನೆ ಮಾಡ್ರಿ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಸರಿ ಆಗ್ತಾನೆ ಅನ್ನೋದಾದ್ರೆ ಉಳಿದವರು ಸರಿ ಆಗ್ತಾರೆ. ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಸರಿ ಮಾಡಿದ್ದು ಜನನೇ ಆದ್ರೆ ಇವನ್ನೆಲ್ಲ ಸರಿ ಮಾಡ್ಬೇಕಾರೋದು ಜನನೇ. ನೀವ್ ಹೇಳ್ದಂತ ಕೆಲಸಗಳು ಮಾಡೋದಂತ ಕಾರ್ಮಿಕವಾದ ಕಾರ್ಮಿಕ ಅಥವಾ ಕೆಲಸಗಾರನ ಆಯ್ಕೆ ಮಾಡ್ಕೊಂಡು ಜವಾಬ್ದಾರಿ ತಾಳ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.